ಡಿ ಗ್ಯಾಂಗ್ನಿಂದ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿ ಪವಿತ್ರ ಪೊಲೀಸರ ಮುಂದೆ ಹೇಳಿದ್ದೇನು ಗೊತ್ತಾ? ಅದನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಬಂಧನದ ಬಳಿಕ ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಂತೆ. ಪೊಲೀಸರ ಮುಂದೆ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ ಪವಿತ್ರ ಗೌಡ. ನೋಡಿ, ಮಾಡೋದೆಲ್ಲ ಮಾಡಿ ಈಗ ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ? ಯಾಕಂದ್ರೆ ಹೋದ ಜೀವ ಅಂತೂ ವಾಪಸ್ ಬರೋದಿಲ್ಲ. ದರ್ಶನ್ ಗ್ಯಾಂಗ್ನಿಂದ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿ ಅಕ್ಯೂಸ್ಡ್ ನಂಬರ್ 1 Pavithra Gowda ಏನಿದ್ದಾರೆ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಂಧನದ ಬಳಿಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರ ಮುಂದೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಪವಿತ್ರ ಗೌಡ. ನೋಡಿ, ಇದೇ ಸಂದರ್ಭದಲ್ಲಿ ಆಕೆ ಹೇಳಿದ್ದೇನು? ನನಗಾಗ್ತಾ ಇದ್ದ ಸಮಸ್ಯೆ ಬಗ್ಗೆ ದರ್ಶನ್ ಬಳಿ ನಾನು ಹೇಳಬಾರ್ದಾಗಿತ್ತು, ಠಾಣೆಗೆ ದೂರು ನೀಡಿದ್ರೆ ನನಗೆ ಇಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಎಂದು ಪೊಲೀಸರ ಮುಂದೆ ಕಣ್ಣೀರಿಟ್ಟಿದ್ದಾರಂತೆ ನಟಿ ಪವಿತ್ರ ಗೌಡ. ರೇಣುಕಾ ಸ್ವಾಮಿಗೆ ಬುದ್ಧಿ ಕಲಿಸ್ಲಿ ಅಂತ ನಾನು ಹೇಳಿದ್ದೆ, ಆದರೆ ಕೊಂದೇ ಬಿಟ್ಟಿದ್ದಾರೆ ಎಂದು ಪವಿತ್ರ ಗೌಡ ಪಶ್ಚಾತ್ತಾಪವನ್ನ ಪಟ್ಟಿದ್ದಾರೆ. ಆದರೆ ಈಗ ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ ಅನ್ನಂಗಾಗ್ತಾ ಇದೆ. ಹೋದ ಜೀವ ಅಂತೂ ವಾಪಸ್ ಬರೋದಿಲ್ಲ. ಇದನ್ನ ಮೊದಲೇ ಸ್ವಲ್ಪ ಯೋಚನೆ ಮಾಡಿದಿದ್ರೆ ಈ ತರದ ಘಟನೆಗೆ ಆಸ್ಪದವೇ ಇರ್ತಾ ಇರಲಿಲ್ಲ. ರೇಣುಕಾ ಸ್ವಾಮಿಗೆ ಬುದ್ಧಿ ಕಲಿಸ್ಲಿ ಅಂತ ನಾನು ದರ್ಶನ್ಗೆ ಹೇಳಿದೆ, ಆದರೆ ಕರ್ಕೊಂಡು ಬಂದು ಕೊಂದೇ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಪಶ್ಚಾತ್ತಾಪ ಕಾಡ್ತಾ ಇದೆ ಎಂದಿದ್ದಾರಂತೆ. ಈ ಕುರಿತು ಡೀಟೇಲ್ಸ್ ಕೊಡ್ತಾರಂತೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವಿಶ್ವನಾಥ್, ನೋಡ್ತಾ ಇದ್ದೀವಿ ಪವಿತ್ರ ಗೌಡ ಈಗ ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ ಅಂತ ಅನ್ಸುತ್ತೆ? ಯಾಕಂತಂದ್ರೆ ಆ ರೇಣುಕಾ ಸ್ವಾಮಿ ಕುಟುಂಬದವ್ರನ್ನ ನೆನ್ಸ್ಕೊಂಡ್ರೆ ಎಂಥವ್ರಿಗೂ ಕೂಡ ಬೇಸರ ಆಗತ್ತೆ. ಸೊ ಇಂಥ ಪರಿಸ್ಥಿತಿಗೆ ತಂದುಬಿಟ್ರಲ್ಲ ಅಂತ. ಇದನ್ನ ಈ ಕಿಂಚಿತ್ತೂ ಆಲೋಚನೆ ಮುಂಚೆನೇ ಇದ್ದಿದ್ರೆ ಇಷ್ಟು ದೊಡ್ಡ ಅವಾಂತರ ಅವಘಡ ಆಗ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಪವಿತ್ರ ಗೌಡಗೂ ಗೊತ್ತಿತ್ತು ದರ್ಶನ್ ಎಂತಹ ವ್ಯಕ್ತಿತ್ವ ಅಥವಾ ಯಾವ ರೀತಿಯಾಗಿ ಕೋಪದಲ್ಲಿ ಬುದ್ಧಿ ಕೊಡ್ತಾರೆ ಅನ್ನೋದು ಈ ಹಿಂದಿನ ಉದಾಹರಣೆಗಳು ಕೂಡ ಇತ್ತು. ಗೊತ್ತಿದ್ದನ್ನು ಈ ರೀತಿಯಾಗಿ ತಪ್ಪು ಮಾಡಿ ಈಗ ಪಶ್ಚಾತ್ತಾಪ ಪಟ್ಟು ಏನ್ ಪ್ರಯೋಜನ ಅನ್ಸ್ತಾ ಇದೆ?
ಶಿಲ್ಪ, ಖಂಡಿತವಾಗ್ಲು ಆರೋಪಿಗಳಿಗೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅನ್ನೋ ಒಂದು ಮಾತನ್ನ ಏನ್ ಹೇಳಬೇಕಾಗುತ್ತೆ, ಅದೇ ಮಾತನ್ನ ಇಲ್ಲಿ ಪವಿತ್ರ ಗೌಡಗೂ ಕೂಡ ಅನ್ವಯಿಸ್ಬೇಕಾಗತ್ತೆ, ಅವ್ರಿಗೂ ಕೂಡ ಅನ್ವಯ ಆಗುತ್ತೆ. ಈ ಪ್ರಕರಣದಲ್ಲಿ ಮೊದಲೇದಾಗಿ ಇಲ್ಲಿ A1 ಆರೋಪಿಯಾಗಿ ತಪ್ಪಿತಸ್ಥೆಯ ಸ್ಥಾನದಲ್ಲಿರುವಂತದ್ದು ಪವಿತ್ರ ಗೌಡ. ಈಕೆಗೆ ಏನು ವೈಯಕ್ತಿಕವಾಗಿ ಮೆಸೇಜ್ ಮಾಡಿ ಕೆಟ್ಟ ಕೆಟ್ಟ ಸಂದೇಶಗಳನ್ನ ರೇಣುಕಾಸ್ವಾಮಿ ಕಳಿಸ್ತಾ ಇದ್ದ ಅನ್ನೋ ಒಂದು ಆರೋಪದ ಮೇರೆಗೆ ಮೊದಲೇದಾಗಿ ಈಕೆ ಪವನ್ ಎಂಬ ಮನೆ ಕೆಲಸದವನ ಬಳಿ ಹೇಳಿಕೆ ಅಂದ್ರೆ ಹೇಳ್ಕೊಂಡಿರ್ತಾಳೆ, ಈ ರೀತಿಯಾಗಿ ಒಬ್ಬ ನನಗೆ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ. ಆದ್ರೆ ದರ್ಶನ್ ಜೊತೆ ಇದನ್ನ ಶೇರ್ ಮಾಡ್ಬೇಡ ಅಂತ ಕೂಡ ಹೇಳಿರ್ತಾಳಂತೆ. ಅದೇ ಇದೇ ಸಂದರ್ಭದಲ್ಲಿ ಪವನ್ ದರ್ಶನ್ ಮುಂದೆ ಈ ಎಲ್ಲಾ ವಿಷಯ ಕೂಡ ಹೇಳ್ಕೊಂಡಿರ್ತಾರೆ. ಆಮೇಲೆ ದರ್ಶನ್ ಕೂಡ Pavithra Gowda ಅವರನ್ನ ಪ್ರಶ್ನೆ ಮಾಡ್ತಾರೆ. ಈ ವೇಳೆ ಪವಿತ್ರಗೌಡ ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ ಅನ್ನು ಕೂಡ ದರ್ಶನ್ ಬಳಿ ಹೇಳ್ಕೊಂಡಿರುವಂತದ್ದು. ಹೀಗಾಗಿ ಆತನ ವಿರುದ್ಧವಾಗಿ ಏನಾದ್ರೂ ಮಾಡ್ಬೇಕು ಆತನಿಗೆ ಅನ್ನೋ ಒಂದು ಪ್ಲಾನ್ ಮಾಡ್ಕೊಂಡಂತಹ ಈ ಗ್ಯಾಂಗ್ ಏನಿದೆ, ನಕಲಿ ಐಡಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಆತನನ್ನ ಟ್ರ್ಯಾಪ್ ಮಾಡಿ ಕಿಡ್ನಾಪ್ ಮಾಡಿ ಕೊಲೆ ಮಾಡಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ಪೊಲೀಸ್ ಅಧಿಕಾರಿಗಳ ತನಿಖೆಯ ವೇಳೆ ಪವಿತ್ರಗೌಡ ಕಣ್ಣೀರನ್ನ ಹಾಕಿ, ನಾನು ದರ್ಶನ್ ಬಳಿ ಈ ಹೇಳಿಕೆಗಳನ್ನ ಕೊಡಬಾರ್ದಾಗಿತ್ತು, ಹೇಳ್ಕೋಬಾರ್ದಾಗಿತ್ತು, ಹೇಳ್ಕೊಂಡಿದ್ದಕ್ಕೆ ಈ ರೀತಿಯಾದಂತಹ ಪರಿಸ್ಥಿತಿ ಆಯ್ತು ಅಂತ ಪಾಪ ಪ್ರಜ್ಞೆ ಮತ್ತು ಪಶ್ಚಾತ್ತಾಪವನ್ನ ಪಡ್ಕೊಳ್ತಾ ಇರುವಂತದ್ದು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು ಮತ್ತು ಸಾಮಾಜಿಕ ಜೀವನದಲ್ಲಿ ಇದ್ದವರ ವಿರುದ್ಧವಾಗಿ ಮತ್ತು ಪರವಾಗಿ ಕೂಡ ಅನೇಕ ಬಾರಿ ಅನೇಕರು ಕಾಮೆಂಟ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ, ಮೆಸೇಜ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಈವನ್ ನಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲೂ ಕೂಡ ಯಾವುದೇ ಒಂದು ಸುದ್ದಿಯನ್ನ ಬಿತ್ತರಿಸಿದಂತಹ ಸಂದರ್ಭದಲ್ಲಿ ಅದರ ವಿರುದ್ಧವಾಗೂ ಕೂಡ ಪರ ಮತ್ತು ವಿರೋಧದ ಚರ್ಚೆಗಳನ್ನ ಅನೇಕರು ಮಾಡ್ತಾನೆ ಇರ್ತಾರೆ ಸಾರ್ವಜನಿಕ ಜೀವನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ. ಆದ್ರೆ ಅದನ್ನೇ ಸೀರಿಯಸ್ ಆಗಿ ತೆಗೆದುಕೊಂಡು ಇಷ್ಟರ ಮಟ್ಟಿಗೆ ಕೊಲೆ ಮಾಡುವಂತಹ ಹಂತಕ್ಕೆ ಹೋಗ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಕಾನೂನಿನ ಮೇಲೆ ಇವರಿಗೆ ಭಯ ಇಲ್ವಾ ಅನ್ನೋದು ಕೂಡ ತೋರಿಸುತ್ತೆ. ಸದ್ಯಕ್ಕೆ ದರ್ಶನ್ ಏನೋ 30 ಲಕ್ಷ ಕೊಟ್ಟು ಈ ಆರೋಪಿಗಳಿಗೆ ಸರೆಂಡರ್ ಆಗಿ ಅಂತ ಹೇಳಿದ್ರು. ಆಮೇಲೆ 30 ಲಕ್ಷವನ್ನು ಕೂಡ ಈಗ ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿರುವಂತದ್ದು ಈಗ ದೊಡ್ಡ ಮಟ್ಟದ ಅದು ಕೂಡ ಚರ್ಚೆಗೂ ಕೂಡ ಕಾರಣವಾಗಿರುವಂತದ್ದು, ಅದನ್ನು ಕೂಡ ಸಾಕ್ಷಿಯಾಗಿ ಪರಿಗಣಿಸ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಪ್ರಕರಣದಲ್ಲಿ A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡಗೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿ ಆಗ್ತಾ ಇರುವಂತದ್ದು. ಆಕೆ ಈ ಪ್ರಕರಣಕ್ಕೆ ಮೂಲ ಕಾರಣ ಅನ್ನೋದು ಕೂಡ ಇಲ್ಲಿರುವಂತಹ ಪೊಲೀಸರಿಗೂ ಕೂಡ ಗೊತ್ತಾಗಿರುವಂತದ್ದು. ಹೀಗಾಗಿ ಆಕೆ ಕಣ್ಣೀರನ್ನ ಹಾಕ್ತಾ ಇರುವಂತದ್ದು, ಪಶ್ಚಾತ್ತಾಪವನ್ನು ತೊಡ್ಕೊಡ್ತಾ ಇರುವಂತದ್ದು. ಆದ್ರೆ ಈ ಕೊಲೆ ಆಗಿ ಹೋಗಿದೆ, ಕೊಲೆ ಆದಂತಹ ಆಗೋದಕ್ಕೂ ಮುಂಚೆ ಈ ರೀತಿಯಾದಂತಹ ಯೋಚನೆಯನ್ನ ಮಾಡಿದ್ರೆ ಯಾರು ಕೂಡ ಜೈಲು ಪಾಲಾಗುವಂತಹ ಪ್ರಮೇಯವೇ ಬರ್ತಾ ಇರ್ಲಿಲ್ಲ. ಬುದ್ಧಿವಾದವನ್ನ ಹೇಳಿ ಅಥವಾ ತಮಗಿರುವಂತಹ ಇನ್ಫ್ಲೂಯೆನ್ಸ್ ಅನ್ನ ಬಳಸ್ಕೊಂಡು ಅಲ್ಲಿರುವಂತಹ ಪೊಲೀಸರು, ಚಿತ್ರದುರ್ಗದ ಪೊಲೀಸರಿಗೆ ಒಂದು ಸಣ್ಣ ಕರೆಯನ್ನ ಮಾಡಿ ಈ ರೀತಿಯಾಗಿ ತೊಂದರೆ ಆಗಿದೆ ಅಂತ ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪೊಲೀಸರು ಈತನ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸ ಆಗ್ತಾ ಇತ್ತು. ಆದ್ರೆ ಈ ರೀತಿಯಾಗಿ ಆತನನ್ನ ಕರೆಸಿ ಹಿಗ್ಗಾಮುಗ್ಗ ಥಳಿಸಿ ಬರ್ಬರವಾಗಿ ಹತ್ಯೆ ಮಾಡಿ ನಂತರ ಮೋರಿಯಲ್ಲಿ ಎಸಿತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಕೃತ್ಯವನ್ನ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ತಮಗೆ ಆಗಿರುವಂತಹ ಈ ಗತಿ ಏನು ಬಂದಿದೆ ಇದನ್ನ ನೆನೆಸ್ಕೊಂಡು ಪಶ್ಚಾತ್ತಾಪವನ್ನ ಈಗ ಪವಿತ್ರ ಗೌಡ ಪಡ್ತಾ ಇರುವಂತದ್ದು. ಶಿಲ್ಪ,
ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.